ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಕೆ ಫೋರ್ಟಿ ಸೆವೆನ್ ಒಂದು ತರ್ಟಿ ಸೆವೆನ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಹನ್ನೆರಡು.
ಎರಡು ಸಾವಿರದ ಓನರ್ ಎಷ್ಟಾಗಿದ್ದಾರೆ?
ಹನ್ನೆರಡು. ಮೂರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇತ್ತಾನ?
ಹಾಂ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಇಲ್ಲ ಸರ್.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಒಂದು ಎಂಬತ್ತಾಗಿದೆ.
ಒಂದು ಎಂಬತ್ತು.
ಹ್ಞೂ.
ಟೈರ್ಗಳನ್ನು?
ಟೈರುಗಳು ನಾಲ್ಕು ಎಂಬತ್ತು ಪರ್ಸೆಂಟ್ ಐತೆ ಸರ್.
ಹೌದಾ?
ಹ್ಞೂ.
ಯಾವುದು, ಎಚ್ ಟಿನ ಗೋಲ್ಡ್ ಇದು?
H T sir.
TATA Ace H T.
ಹಾಂ.
ಇದ್ರೊಳಗೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಇಲ್ಲ ಸರ್, ಮ್ಯೂಸಿಕ್ ಏನಿಲ್ಲ.
ಹತ್ರ ಹೌದಾ?
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಸರ್?
ಡೆಂಟು ಕ್ರಾಚಸ್ ಏನಿಲ್ಲ?
ಇಲ್ಲ ಇಲ್ಲ ಸರ್.
ಹ್ಞೂ, ಲೊಕೇಶನ್ ಎಲ್ಲಿದೆ ಇದು?
Sir, Chikkaballapur district, Chintamani taluk sir.
Chikkaballapur district, Chintamani taluk,
T Gollahalli ಅಂತ.
ಟಿ ಗೊಲ್ಲಳ್ಳಿ ಅಂತ. ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಎಲ್ಲ?
ಹ್ಞೂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎಂಬತ್ತು ಸರ್.
ಎಷ್ಟು?
ಒಂದು ಎಂಬತ್ತು.
ಒಂದು ಎಂಬತ್ತು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ಎಪ್ಪತ್ತೈದು ಸರ್.
ಒಂದು ಎಪ್ಪತ್ತೈದು ಫೈನಲಾ?
ಹ್ಞೂ ಸರ್.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ.
ಹ್ಞೂ ಸರ್.
ಹ್ಞೂ, ಓಕೆ ಓಕೆ ಆಯ್ತು. ಇದು ಲೊಕೇಶನ್ ಏನಂದ್ರೆ ಇದು ಎರಡು ಸಾವಿರದ ಹನ್ನೆರಡು ಮಾಡಲಾ?
ಹ್ಞೂ ಸರ್.
ಹನ್ನೆರಡು. ಓನರ್ ಎಷ್ಟು?
ಮೂರು ಸರ್.
ಓನರ್ ಎಷ್ಟು? ಮೂರು.
ಹ್ಞೂ.
ಒಂದು ಎಪ್ಪತ್ತೈದು ಫೈನಲ್ ಹೇಳ್ತಿದ್ದೀರಾ?
ಹ್ಞೂ ಸರ್.
ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹ್ಞೂ, ಚೆನ್ನಾಗೈತೆ ಸರ್.
ಹ್ಞೂ, ಓಕೆ ಓಕೆ, ಆಯಿತು. ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.